Public Voice ಸಿಂದಗಿಗೆ ಸ್ವಾಗತ ವೀಕ್ಷಕರೇ, ನಾನು ನಿಮ್ಮ ಸಲೀಂ ಅಲ್ದಿ. ಸಾರಾಯಿ, ಗುಟ್ಕಾ, ತಂಬಾಕು ಇವೆಲ್ಲ ಇವತ್ತು ಶೋರೂಮ್ನಲ್ಲಿ ಮಾರಾಟ ಆಗ್ತಾ ಇದೆ. ದಿನನಿತ್ಯದ ಉಪಯೋಗದ ವಸ್ತುಗಳಾದಂತಹ ತರಕಾರಿ ಇವತ್ತು ಚರಂಡಿ ನೀರಿನ ಪಕ್ಕದಲ್ಲಿ ಮಾರಾಟ ಆಗ್ತಾ ಇದೆ ಅನ್ನುವಂತಹ ವಿಚಾರ ತಮಗೆಲ್ಲ ಗೊತ್ತಿರುವಂಥದ್ದು, ಅನೇಕ ಬಾರಿ ನೋಡಿರುವಂಥ ವಿಚಾರ. ಆದರೆ ಈ ಒಂದು ವಿಜುವಲ್ನಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಇದು ಇವತ್ತಿನ ಗುರುವಾರ ಮಲಘಾಣ ಗ್ರಾಮದ ಸಂತೆಯಲ್ಲಿ ಚರಂಡಿ ನೀರಿನ ಮೇಲೆಯೇ ಕುಳಿತು ತರಕಾರಿಯನ್ನು ಮಾರ್ತಾ ಇರುವಂತಹ ದೃಶ್ಯ. ತರಕಾರಿ ಮಾರುವವರಿಗೆ, ತರಕಾರಿ ಕೊಳ್ಳುವವರಿಗೆ, ಅಲ್ಲಿಂದ ಕೊಂಡ ತರಕಾರಿಯನ್ನು ತಿನ್ನುವವರ ಆರೋಗ್ಯದ ಬಗ್ಗೆ ಏನಾಗಿರಬಹುದು ಅನ್ನುವಂತಹ ವಿಚಾರ ಇವತ್ತು ಬೆಚ್ಚಿ ಬೀಳಿಸುವಂತಹ ಒಂದು ವಿಚಾರವಾಗಿದೆ. ವೀಕ್ಷಕರೇ, ಮಲಘಾಣ ಗ್ರಾಮ ಪಂಚಾಯತಿಯ ಚುನಾಯಿತ ಪ್ರತಿನಿಧಿಗಳು, ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿಯ PDO ಏನ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದೆ. ತಮ್ಮಿಂದ ಗ್ರಾಮದ ಸಮಗ್ರ ಅಭಿವೃದ್ಧಿ ಅಂತೂ ಸಾಧ್ಯವಾಗ್ತಾ ಇಲ್ಲ. ಅಟ್ಲೀಸ್ಟ್ ಗ್ರಾಮದ ಸಂತೆ ನಡೆಯುವಂತಹ ಜಾಗವನ್ನಾದರೂ ವಾರಕ್ಕೊಂದು ದಿನ ಸ್ವಚ್ಛವಾಗಿ ಇಟ್ಟುಕೊಳ್ಳೋಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಈ ವಿಜುವಲ್ಸ್ನಲ್ಲಿ ಕಂಡು ಬರ್ತಾ ಇದೆ. ಗ್ರಾಮದ ಸಾಮಾಜಿಕ ಕಾರ್ಯಕರ್ತರಾದ ಖಾಜು ನಾಗನ್ಸೂರ್ ಅವರು ಈ ಒಂದು ವಿಡಿಯೋವನ್ನು ಮಾಡಿ ಪಬ್ಲಿಕ್ ವಾಯ್ಸ್ ಸಿಂದಗಿಗೆ ಕೊಡುವುದರ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಇದು Malaghan ಗ್ರಾಮದ ಚಿತ್ರಣ. ಇವತ್ತು ಸಂತೆ ಅದ, ಗುರುವಾರ ದಿವಸ. ಇಲ್ಲಿ ಪರಿಸ್ಥಿತಿ ನೋಡ್ಬೋದು ನೀವೆಲ್ಲ. ಅಧಿಕಾರಿಗಳು, ಮೇನ್ ಮೇನ್ ಅಧಿಕಾರಿಗಳು ಯಾರ್ಯಾರು ಅದೀರಿ, ಎಚ್ಚೆತ್ಕೋರಿ. ಇಲ್ಲಿ ನೋಡ್ರಿ, ಏನು ಪರಿಸ್ಥಿತಿ ನಡೆದಾಗ. ನೀರೊಳಗೆ ಈಗ ತರಕಾರಿ, ಈಗ ಗಟ್ರ ನೀರಾಗ ತರಕಾರಿಗಳು ಇವೆಲ್ಲ ಇಲ್ಲಿಟ್ಟು ಮಾರಾಟ ಮಾಡ್ತಾರ. ಇದು ಬಿಟ್ರೆ ಏನಕ್ಕೆ ಇದು ಇಲ್ಲ. ಮತ್ತೀಗ ಒಂದ್ ವಾರ ಬರತನ ಹಂಗೆ ಕುಂದಿರ್ಬೇಕಾಗ್ತದೆ, ಎಲ್ಲಿ ಹೋಗಿ ತರಪ್ಲೇ ಇಲ್ಲ. ಇದು ನೋಡ್ರಿ, ಎಷ್ಟು ಹೊಲಸ ಏರಿಯಾ ಅಂತ ಹೇಳಂದ್ರ ಅಲ್ಲಿಂದ ನೋಡಾಕತ್ತೀರಿ ನೀವು. ಇಲ್ಲಿ ನೋಡ್ರಿ, ಇದು ಯಾವ ರೀತಿ ಇಲ್ಲ. ಇಲ್ಲಿ ನೋಡ್ರಿ, ಈಗ ರೀ, ಇದು ಗಟರ್ ನೀರ. ಈಗ ಇಲ್ಲಿ ಗಟರ್ ನೀರಾಗ ಎಷ್ಟು ಪರದಾಡ್ಬೇಕು ಮಂದಿ ತಿರುಗಾಡ್ಲಾಕ. ಒಂದು ಸ್ವಚ್ಛತೆ ಇಲ್ಲ, ಏನೇನಿಲ್ಲ. ಏನ್ ಮಾಡ್ಬೇಕಿದು? ಇದರ ಬಗ್ಗೆ ಪಂಚಾಯತಿಯವರು ಗಮನ ಹರಿಸ್ಬೇಕಾಗಿತ್ತು, ಯಾರು ಗಮನ ಹರಿಸಿಲ್ಲ.